ಏಯ್, ಹಿಂದೆ ನೋಡು, ಹಿಂದೆ ನೋಡು ರಕ್ಷಿ ಫಸ್ಟು. ರಕ್ಷಿ, ಮೊದ್ಲೇ ನೀನ್ ಒಂಥರ ಆಡ್ತೀಯ. ಏನ್ ರಕ್ಷಿ, ಮೊದ್ಲೇ ಒಂಥರ ಆಡ್ತೀಯ. ಇದಕ್ಕೆ ಅಂದ್ರೆ ಹೊಡ್ಕೊಂಡ್ ಗಿಡ್ಕೊಂಡು ಇನ್ನೂ ಜಾಸ್ತಿ ಆಡಿದ್ರೆ ನನ್ನ ಕೈನಲ್ಲಿ ಆಗಲ್ಲ ರಕ್ಷಿ ಮಾತಾಡಕ್ ನಿನ್ ಜೊತೆ. ಹಾ, ಕಬ್ಬಣನೇ. ಏನಾಯ್ತು ರಕ್ಷಿ? ಯಾಕಂದ್ರೆ ಇವಳಿ ಏನಷ್ಟೇ, ನೀನ್ ಯಾಕೆ ಹಿಂಗ್ ಆಗ್ತಿದ್ಯಾ ಅಪ್ಪು? ಹಾ, ಡಂಕ್. ಹಿಂದೆ ಹಿಂದೆ ಹುಷ. ಇದೆಂತಲ್ಲ?
ಅಣ್ಣ, ಇವಳು ಆಡಲ್ಲ ಅಣ್ಣ.
ಎದ್ದೋ ರಕ್ಷಿ, ಅದು ಮ್ಯಾಟ್ರ್. ವಯಸ್ಸಾಯ್ತಲ್ಲ.
ನನ್ನಾದ್ರೂ ಕೆಳಗ್ ಬಿಡವ್ವ. ನೋಡ್ಕೊಂಡು ಟ್ಯಾಲೆಂಟ್ ರಿವರ್ಸ್ ಪೋಯೊಂಡೋಳು.
ಪ್ರೂವ್ ಮಾಡ್ಬಿಟ್ಲೇಳು.
ನನ್ನ ಮಗಳು ಸೈಡ್ ಹೋಗಲ್ವಾ?
ಅದು ಗುಂಡಿ ಇದೆಯಾ?
ಏ, ಸೈಡ್ ಹೋಗುತ್ತಾ? ಅಯ್ಯಯ್ಯೋ, ನಿಮ್ಮ ತಕ್ಕೂತ. Ready, one, two, three, start. One, two, three, start.
ನೀರಿಗೆ ಆರು ಶ್ರೀಯಾ, ನೀರಿಗೆ ಜಂಪ್ ಆರು, ನಾನು ಎತ್ಕೊಂತೀನಿ.
ಆರು.
ಆರು ಬಾ. ಅಷ್ಟೇ super. ಅಲ್ಲಿಂದ ಆಡ್ತೀಯ ಇವಾಗ, ನಾನು ಎತ್ಕೊಂತೀನಿ.